Corona ಕಿಕ್ಔಟ್ ಮಾಡೋ ದಿನಗಳು ಬೇಗ ಬೇಕು. ಟ್ರ್ಯಾಕಿಂಗ್ ಡೀಟೇಲ್ಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡೋದಕ್ಕೆ ಈ ಸ್ಪೆಷಲ್ ಪ್ರೋಗ್ರಾಮ್. ನಮ್ಮ ಜೊತೆ ಇಬ್ಬರು ಎಕ್ಸ್ಪರ್ಟ್ ಡಾಕ್ಟರ್ಸ್ ಕೂಡ ಲೈವ್ ಅಲ್ಲಿ ಇದ್ದಾರೆ. Doctor Sunil, welcome back doctor, ಮತ್ತು ಕೆ ಸಿ ಎನ್ ರಘು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ. Raghu sir, welcome back. Doctor Sunil ಅವ್ರ ಹತ್ರ ಹೋಗ್ತೀನಿ. ಸರ್, ಒಂದ್ ಒಂದು ಮೆಡಿಸನ್ ತಯಾರಾಗ್ತಿದೆ ಅಂದಾಗ ತಯಾರಾಗುತ್ತೆ, ಪ್ರತಿ ದೇಶಗಳು ಕೂಡ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾನೆ ಇರ್ತಾರೆ. ನಮ್ಮ ದೇಶದ ಕಡೆ ನಾವು ತಿರುಗಿ ನೋಡಿದಾಗ ಈಗಾಗಲೇ ಕೂಡ ಹೈದರಾಬಾದ್ ಕಡೆ ಒಂದ್ಸತಿ ತಿರುಗಿ ನೋಡಿದ್ವಿ, ಬಯೋ ಥೆರಪಿಸ್ಟ್ಗಳೆಲ್ಲ ಕೂಡ ಅವರು ಎಫರ್ಟ್ ಹಾಕ್ತಿದ್ರು, ಇನ್ನೊಂದ್ ಕಡೆ ಪುಣೆದಲ್ಲಿ ಎಫರ್ಟ್ ಹಾಕ್ತಾ ಇದ್ರು, ಡೆಲ್ಲಿನಲ್ಲಿ ಎಫರ್ಟ್ ಹಾಕ್ತಾ ಇದ್ರು. How crucial, ಹೇಗೆ ಪ್ರೊಸೆಸ್ ನಡೆಯುತ್ತೆ ಸರ್ ಇದು?
ಹರೀಶ್ ಅವರೇ, ಇದು ಆಕ್ಚುಲಿ ವಿಶ್ವ ಆರೋಗ್ಯ ಸಂಸ್ಥೆ, ನಾವು ಡಬ್ಲ್ಯೂ ಎಚ್ ಅಂತ ಏನ್ ಹೇಳ್ತೀವಿ, ಅದ್ರ ಪ್ರಕಾರ ಈಗ ಲೇಟೆಸ್ಟ್ ಡೇಟಾ ನೋಡಿದ್ರೆ ನೂರ ಐವತ್ತು ವ್ಯಾಕ್ಸಿನ್ಸ್ ಈಗ ಕೋವ್ಯಾಕ್ಸಿನ್ ಮೇಲೆ ಪ್ರಯೋಗ ನಡೀತಾ ಇದೆ ವಿಶ್ವದಾದ್ಯಂತ.
ಹ್ಮ್ ಹಾಂ ಸರ್, ಹೌದು
ಅದ್ರಲ್ಲಿ ನೋಡಿದ್ರೆ ಹನ್ನೆರಡು ವ್ಯಾಕ್ಸಿನ್ಸ್ ಮಾತ್ರ ಏನು ಒಂದು ಹ್ಯೂಮನ್ ಟ್ರಯಲ್ಸ್ ಎಂಟರ್ ಆಗಿ ಇದೆ ಅಂತ ಏನ್ ಹೇಳ್ತೀವಿ, ಅದ್ರಲ್ಲಿ ಹನ್ನೆರಡು ವ್ಯಾಕ್ಸಿನ್ಸ್ ಮಾತ್ರ ಹ್ಯೂಮನ್ ಟ್ರಯಲ್ಸ್ ಎಂಟರ್ ಆಗಿದೆ. ಫಸ್ಟ್ ಆಗ್ಲೇ ಆಲ್ರೆಡಿ ರಘು ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಫಸ್ಟ್ ಇದನ್ನ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡ್ತಾರೆ, ಅದು ಪ್ರೀ ಕ್ಲಿನಿಕಲ್ ಟ್ರಯಲ್ಸ್ ಅಂತ ಹೇಳ್ತೀವಿ. ಆಮೇಲೆ ಇದನ್ನ ಮನುಷ್ಯರ ಮೇಲೆ ಪ್ರಯೋಗ ಮಾಡುವಂತದ್ದು ಫೇಸ್ ಒನ್, ಫೇಸ್ ಟು ಅಂತ. ಫೇಸ್ ಒನ್ ಅಂದ್ರೆ ಕಮ್ಮಿ ಸ್ಯಾಂಪಲ್ ಸೈಜ್, ಅಂದ್ರೆ ಸ್ವಲ್ಪ ಜನಸಂಖ್ಯೆ ಇರೋರ್ ಮೇಲೆ ಆ, ನಾವು ಮಾಡ್ತೀವಿ. ಅದ್ರಲ್ಲಿ ನೋಡಿದ್ರೆ ಸೇಫ್ಟಿ, ಎಫಿಕೆಸಿ ಮತ್ತೆ ಫಸ್ಟ್ ಫೇಸ್ ಒನ್ ಅಲ್ಲಿ ಸೇಫ್ಟಿ ಅಷ್ಟೇ ನೋಡ್ತೀವಿ. ಫೇಸ್ ಟು ಅಂದ್ರೆ ಎರಡನೇ ಹಂತಕ್ಕೆ ಹೋದಾಗ ಸೇಫ್ಟಿ ಮತ್ತೆ ಎಫಿಕೆಸಿ ಮತ್ತೆ ಡೋಸ್ ಕ್ಯಾಲ್ಕುಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಈ vaccine ಎಷ್ಟು ಸೇಫ್ ಇದೆ, ಎಷ್ಟು ಡೋಸ್ ಬೇಕಾಗುತ್ತೆ, ಒಂದೇ ಡೋಸ್ ಸಾಕಾ ಅಥವಾ ಎರಡು ಡೋಸ್ ಬೇಕಾಗತ್ತಾ, ಅಥವಾ ಮೂರ್, ಇನ್ನೊಂದು ಕೆಲವು ಟೈಮಲ್ಲಿ ಬೂಸ್ಟ್ ಡೋಸ್ ಅಂತ ಹೇಳ್ತೀವಿ ಅದು.
ಸರ್. ಡಾಕ್ಟರ್ ಡಾಕ್ಟರ್ ಸುನೀಲ್ ಸರ್, ಒಂಚೂರು ಹೋಲ್ಡ್ ಮಾಡ್ತೀನಿ, because ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ I C M R committee ಸದಸ್ಯರಾದಂತಹ ಡಾಕ್ಟರ್ ಗಿರಿಧರ್ ಬಾಬು ಅವರಿದ್ದಾರೆ. ವೆರಿ ಗುಡ್ ಮಾರ್ನಿಂಗ್ ಡಾಕ್ಟ್ರೇ.
ನಮಸ್ಕಾರ ಸರ್.
ನಮಸ್ಕಾರ, ಹೇಗಿದ್ದೀರಿ ಗಿರಿಧರ್ ಸರ್?
ಫೈನ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸುಮಾರು ಒಂದು ತಿಂಗಳ ಹಿಂದೆ ನಿಮ್ಮ ಜೊತೆ ಮಾತಾಡಿದ್ದೆ, hope you remember.
Of course.
ಹಾ ಸೊ ಯಾಕೆಂದ್ರೆ ಹೈದರಾಬಾದಲ್ಲಿ ಅವಾಗ ಇದೊಂದು ದೊಡ್ಡ ಮಟ್ಟದಲ್ಲಿ ಪ್ರಯೋಗ ನಡೆಯೋದಕ್ಕೆ ಸಜ್ಜಾಗ್ತಾ ಇತ್ತು. ಸೊ ಅವೆಲ್ಲ ನಿರೀಕ್ಷೆಯಲ್ಲಿದ್ವಿ. ಈಗ ಅಪ್ಡೇಟು ಏನ್ ನಡೀತಿದೆ ಅಂತ ಕೇಳೋಣ ಅನ್ನೋ ಕುತೂಹಲ ಸರ್ ನನಗೆ.
ಆಕ್ಚುಲಿ ಡಾಕ್ಟರ್ ಸುನಿಲ್ ಮತ್ತೆ ರಘು ಅವರಿದ್ದಾರೆ, ಬಹಳಷ್ಟು ಜ್ಞಾನ ಅವ್ರಿಗೂ ಇದೆ.
ಹಾಂ ಸರ್, ಹಾಂ ಸರ್,
ಸೊ ನಮಸ್ಕಾರ ಅವರಿಬ್ರಿಗೂ.
ಹಾಂ ಸರ್,
ಈಗ ನೋಡಿ, ಎರಡು ಮೂರು ಎಕ್ಸಾಕ್ಟ್ಲಿ ಮೂರು vaccine ಈಗ ನಾವು ಫೇಸ್ ತ್ರೀ ನಲ್ಲಿ ಎಂಟರ್ ಆಗಿರೋದು ನೋಡಿದೀವಿ ಆಲ್ ಓವರ್ the world.
ಸರ್ ನಮಸ್ಕಾರ.
ಹಾಂ ಸರ್,
ಒಂದು ಮಾಡರ್ನಾ ಅಂತ, ಇನ್ನೊಂದು oxford vaccine ಅಂತ, ಮೂರನೇದು ಬಂದ್ಬಿಟ್ಟು ವುಹಾನ್ vaccine.
ಹಾಂ ಸರ್,
ಈ ಮೂರು ವ್ಯಾಕ್ಸಿನ್ಗಳು ಫೇಸ್ ತ್ರೀ ಎಂಟರ್ ಆದ್ಮೇಲೆ ಇಂಡಿಯಾದಲ್ಲೂ ಕೂಡ ಫೇಸ್ ತ್ರೀ ಮಾಡ್ಬೇಕಾಗತ್ತೆ.
ಹ್ಞೂ
ಯಾಕಂದ್ರೆ ಒಂದ್ಸಲ vaccine ಡೆವಲಪ್ ಫೇಸ್ ಟೂ ಆದ್ಮೇಲೆ ಫೇಸ್ ತ್ರೀ ನಲ್ಲಿ ಪಾಪ್ಯುಲೇಷನ್ ಲೆವೆಲ್ ಅಲ್ಲಿ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋದ್ರೆ ಏನಾಗುತ್ತೆ ಅಂತ ತಿಳ್ಕೊಬೇಕಾಗುತ್ತೆ.
ಓಕೆ,
ಅದರಲ್ಲಿ ಒಂದು oxford ಆಲ್ರೆಡಿ ಇಲ್ಲಿ ಆ ಒಂದು ಫಾರ್ಮಸ್ಯೂಟಿಕಲ್ ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೊಂಡು ಆಲ್ರೆಡಿ ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಸ್ಟಾಕ್ ಪೈಲ್ ಅಂತ ಏನ್ ಹೇಳ್ತೀವಿ ಅದನ್ನ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ.
ಹ್ಞೂ ಹ್ಞೂ
ಆಗ್ಲೇ ಆ ಕಂಪನಿಯವರು ಕೂಡ ಅದ್ರದ್ದು ಪ್ರೈಸ್ ಕಮ್ಮಿ ಇಡ್ತೀವಿ, ಇಂಡಿಯಾಕ್ಕೆ ಬೇಕಾದಷ್ಟು ಡೋಸ್ಗಳು ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಫೇಸ್ ತ್ರೀ ಬಂದಿದ್ದಾಯ್ತು.
ಓಕೆ.
ಈಗ ಫೇಸ್ ಒನ್ ಅಲ್ಲಿ ಈಗ ಕೋವ್ಯಾಕ್ಸಿನ್ ಅಂತ ಏನು ಭಾರತ್ ಬಯೋಟೆಕ್ನಾಲಜಿ ಮಾಡ್ತಾ ಇದಾರೆ, ಅದು ನಡೀತಾ ಇದೆ.
ಹೌದು.
ಅದು ಫೇಸ್ ಟೂ ಆಗ್ಬೇಕು, ನಂತರ ಫೇಸ್ ತ್ರೀ ಬರಬೇಕು.
ಹ್ಮ್
ಸೊ ಇಷ್ಟೆಲ್ಲ ನೋಡಿದ್ರೆ ಕೆಲವೆಲ್ಲ ಈ ಆಪ್ಟಿಮಿಸ್ಟಿಕ್ ಟೈಮ್ ಲೈನ್ ಅಂತ ಏನ್ ಹೇಳ್ತಾರೆ, ಅದು ಡಿಸೆಂಬರ್ ಅಥವಾ ಜನವರಿ ಒಳಗಡೆ ಅಂತ ಒಂದು ಕಂಪನಿ ಅಂತ ಆಲ್ರೆಡಿ ಹೇಳ್ತಾ ಇದೆ.
ಹಾಂ ಸರ್.
ಬಟ್ ಡಬ್ಲ್ಯೂ ಎಚ್ ಅವರ ಮಾಹಿತಿ ಪ್ರಕಾರ at least next April May ತನಕ ಲಾರ್ಜ್ ಸ್ಕೇಲ್ ಅಲ್ಲಿ vaccine ಸಿಗೋದು ಕಷ್ಟ ಅಂತಾನೆ ಅವರ ಅಭಿಪ್ರಾಯ.
ಓ ಓಕೆ. ಹಾಂ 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 ಬಟ್ ಎಲ್ಲೋ ಒಂದು ಕಡೆ ಆಗಸ್ಟ್ಗೆ ಅಥವಾ ಸೆಪ್ಟೆಂಬರ್ಗೆ ಬರುವ ಸಾಧ್ಯತೆ ಬಗ್ಗೆ ಮಾತಾಡಿದ್ವಲ್ಲ ಸರ್ ಲಾಸ್ಟ್ ಟೈಮು?
ಇದು ಆ ಅದೇ ಜಾಸ್ತಿ ಇದ್ರ ಬಗ್ಗೆ ಸ್ವಲ್ಪ ತಪ್ಪು ಮಾಹಿತಿ ಹೊರಗಡೆ ಹೋಯ್ತು. ಏನು ಅಂದ್ರೆ, ಈಗ I C M R D G ಅವರು ಒಂದು ಲೆಟರ್ ಬರೆದಿದ್ರು ಕೆಲವರಿಗೆಲ್ಲ.
ಹಾಂ ಸರ್. ಹಾಂ ಸರ್. ಹ್ಞೂ
ಅದನ್ನ ತಗೊಂಡು ಆಗಸ್ಟ್ ಹದಿನೈದನೇ ತಾರೀಕು ಅಷ್ಟೊತ್ತಿಗೆ ವ್ಯಾಕ್ಸಿನೇ ರೆಡಿ ಆಗುತ್ತೆ ಅಂತ ಒಂದು ಕಲ್ಪನೆ ಬಂತು.
ಕರೆಕ್ಟು.
ಇನ್ನೊಂದು ಆ ಅದರ ಲ್ಯಾಂಗ್ವೇಜ್, ಲೆಟರ್ ಲ್ಯಾಂಗ್ವೇಜ್ ತಗೊಂಡು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹಾಂ ಸರ್.
ಅದಾದ್ಮೇಲೆ ನಂತರ I C M R ಕೂಡ ಕ್ಲಾರಿಫೈ ಮಾಡಿದೆ, ಇದು ಫೇಸ್ ಒನ್ ಅಲ್ಲಿ ಇರೋದ್ರಿಂದ ಆಗಸ್ಟ್ ಹದಿನೈದರಷ್ಟೊತ್ತಿಗೆ ಫೇಸ್ ಒನ್ ರಿಸಲ್ಟ್ಸ್ ಕೂಡ ಬಂದಿರಲ್ಲ.
ಹ್ಞೂ
ಕೆಲವೆಲ್ಲ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಕೆಲವು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ರಿಯಲಿಸ್ಟಿಕ್ ಟೈಮ್ ಲೈನು ಇನ್ನು ಮೂರ್ನಾಲ್ಕು ತಿಂಗಳು ಆದ ನಂತರನೇ, ಅದಕ್ಕಿಂತ ಮೊದಲಂತೂ ಯಾವ vaccine ಕೂಡ, ಈಗ vaccine ರೆಡಿ ಆದ್ಮೇಲೆ ಕೂಡ ಹೆಲ್ತ್ ಕೇರ್ ವರ್ಕರ್ಸ್ಗೆ ಮತ್ತೆ ಹೈ ರಿಸ್ಕ್ ಇರೋರಿಗೆ ಸ್ಟಾರ್ಟಿಂಗ್ ಅಲ್ಲಿ ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಸೊ ಹಾಗಾಗಿ ಪಬ್ಲಿಕ್ ಕನ್ಸಂಪ್ಷನ್ ಎಲ್ಲರೂ ತಗೊಳ್ಳೋ ಅಂತಹದ್ದಕ್ಕೆ ಇಮಿಡಿಯೇಟ್ ಆಗಂತೂ ಸಿಗೋದಿಲ್ಲ. ಲಾರ್ಜ್ ಸ್ಕೇಲ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ನಂತರ ಅದನ್ನ ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕು.
ಅಂದರೆ ಯಾವ ಟೆಕ್ನಾಲಜಿ ಇವಾಗ ತುಂಬ ದೊಡ್ಡ ಮಟ್ಟದಲ್ಲಿ ಇದಕ್ಕೆ vaccine ಅನ್ನ ಎಫೆಕ್ಟಿವ್ ಆಗಿ ಕಂಡುಹಿಡಿತಾರೆ ಅಂತ ಅನ್ಸುತ್ತೆ? Because ಯಾಕೆ ಕೇಳ್ತೀನಿ ಪ್ರಶ್ನೆ ಅಂದ್ರೆ, ಈಗ ಬಯೋಟೆಕ್ನಾಲಜಿ ಈ ಹೈದರಾಬಾದ್ ಅವ್ರು ಕಂಡುಹಿಡಿತಿದ್ದಾರೆ, ಇನ್ನು ಬೇರೆ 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 ಪ್ಲಾಟ್ಫಾರ್ಮಲ್ಲಿ ಕಂಡುಹಿಡಿತಿದ್ದಾರೆ, ಯಾವ್ದು ಎಫೆಕ್ಟಿವ್ ಅನಿಸ್ತಾ ಇದೆ ಸರ್?
ನೋಡಿ, ಇಡೀ ವಿಶ್ವದಲ್ಲಿ ಭಾರತದಲ್ಲಿರುವಷ್ಟು ಕ್ಷಮತೆ ಯಾವ ದೇಶಕ್ಕೂ ಇಲ್ಲ vaccine ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲಿ.
ಹಾಂ
We are called pharmacy of the world.
ಹ್ಞೂ
ಅಂದ್ರೆ whether it comes to medicines ಅಥವಾ vaccine, ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗೋದು. ಅದರಲ್ಲೂ vaccine ಅಲ್ಲಿ ಈ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಅಂತ ಏನು ಡಬ್ಲ್ಯೂ ಎಚ್ ಒ ಪ್ರಿಸ್ಕ್ರೈಬ್ ಮಾಡಿದೆ, ಅದನ್ನ ಫಸ್ಟ್ ಫೆಸಿಲಿಟಿ ಮಾಡಿದ್ದು ಇದು ನಮ್ಮ ಭಾರತ ದೇಶದಲ್ಲೇ.
ಹ್ಞೂ ಹಾಂ ಸರ್. ಹಾಂ ಸರ್.
ಸೊ ತಯಾರಿಕೆ ಟೆಕ್ನಾಲಜಿ ಏನ್ ಬೇಕೋ ಅದೆಲ್ಲ ಇದೆ. ಆದ್ರೆ ಅವರು ಕೆಲವೆಲ್ಲ ಚೇಂಜ್ ಮಾಡ್ಬೇಕಾಗುತ್ತೆ. ಈಗ ಒಂದು ಪ್ಲಾಂಟ್ ಬೇರೆ ಯಾವ್ದೋ vaccine ಮಾಡ್ತಾ ಇರುತ್ತೆ, ಅದನ್ನ ನಿಲ್ಸಿ ಅದರಲ್ಲಿ ಇವರು ರೆಡಿ ಮಾಡಿ ಆ ಲಾಸ್ ನ ಬೇರ್ ಮಾಡಿ ಈ ಹೊಸ vaccine ನ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಬೇಕಾಗುತ್ತೆ.
ಹ್ಞೂ
ಸೊ ಅದನ್ನ ಭಾರತ್ ಬಯೋಟೆಕ್ನವ್ರು ಆಲ್ರೆಡಿ ಎರಡು ಪ್ರಾಫಿಟಬಲ್ vaccine ನಿಲ್ಸಿ ಈಗ ಕೋವ್ಯಾಕ್ಸಿನ್ ಮ್ಯಾನುಫ್ಯಾಕ್ಚರಿಂಗ್ ಅವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಂದ್ರೆ ಅವ್ರೇನ್ ಮಾಡ್ತಾ ಇದಾರೆ, ಈ ಟ್ರಯಲ್ ಆಗೋ ಟೈಮ್ ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಡೆದು ಒಂದ್ಸಲ ಟ್ರಯಲ್ ಸಕ್ಸಸ್ ಆಯ್ತು ಅಂದ್ರೆ ಇಮ್ಮಿಡಿಯೇಟ್ಲಿ ಇದನ್ನ ಕೊಡೋಣ ಅಂತ ಅವ್ರ ಪ್ಲಾನ್.
ಹ್ಮ್
ಅದೇ ತರ ಈಗ oxford vaccine ಕೂಡ ಟ್ರಯಲ್ ಪಾಡಿಗೆ ಟ್ರಯಲ್ ನಡೀತಾ ಇರ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಆಗಿ ಬೇಕು ಅಂತ ಅನ್ಸಿದ್ರೆ ನಾಳೆ ನೋಡಿ, ಸೇಫ್ಟಿಲಿ ಯಾರು ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ ಸಾಧ್ಯನೇ ಇಲ್ಲ.
ಓ ಓಕೆ ಹ್ಮ್ ಓ ಓಕೆ ಹ್ಮ್ ಹ್ಮ್ ಕರೆಕ್ಟ್.
ಸೇಫ್ಟಿ ಪ್ರೂವ್ ಆಗ್ಬೇಕು, ಎಫಿಕೆಸಿ ಅಂತ ಹೇಳ್ತೀವಿ, ಅಂದ್ರೆ vaccine ಕೆಲಸ ಮಾಡುತ್ತೆ ಅಂತ ಪ್ರೂವ್ ಆಗ್ಬೇಕು.
ಹ್ಮ್
ಅದಾದ್ಮೇಲೆ ಎಫೆಕ್ಟಿವ್ನೆಸ್.
ಹ್ಮ್ ಹ್ಮ್
ಆವಾಗ ಅಕಸ್ಮಾತ್ ಬೇಕು ಅಂದ್ರೆ ಆವಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಲ್ಲ ಅಂತ ಈಗ್ಲೇನೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಎಲ್ಲರೂ.
ಜೊತೆಗೆ ನಮ್ಮ ದೇಶದ ಮೆಡಿಸಿನ್ಸ್ಗಳನ್ನ ಒಂದು ಕ್ಷಣ ಗಮನ ಹರಿಸಿದ್ರೆ ಯದ್ವಾ ತದ್ವಾ ರೇಟ್ಗೂ ಏನು ಇಲ್ಲಿಂದ ಏನು ಬೇರೆಯವ್ರಿಗೆ ಕೊಡಲ್ಲ. ಒಂದು ತುಂಬಾ ಸೇಫ್ ಆಗಿರ್ಬೇಕು, ಜೊತೆಗೆ ಅದೊಂದು ಹೈ ಕ್ವಾಲಿಟಿಯಾಗೂ ಇರಬೇಕು, ಜೊತೆಗೆ ಅಫೋರ್ಡಬಲ್ ಇರಬೇಕು. How how challenging sir ಇದು?
ನೋಡಿ, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ vaccine vaccine ಅಲ್ಲಿ.
ಸಾಧ್ಯನೇ ಇಲ್ಲ, ಕರೆಕ್ಟು. ಹೌದು.
ಆದ್ರೆ ಕಾಸ್ಟ್ ಅಲ್ಲಿ ಇಂಡಿಯಾದವರು ಕಮ್ಮಿ ಕಾಸ್ಟ್ ನಲ್ಲಿ vaccine ಕೊಡ್ಲಿಲ್ಲ ಅಂದ್ರೆ ಬೇರೆ ಯಾವ ದೇಶದವರು ಕೊಡೋಕ್ ಸಾಧ್ಯನೇ ಇಲ್ಲ.
ಹಾಂ ಹ್ಮ್
ಯಾವುದೇ ಆಗ್ಲಿ ನೋಡಿ, ರೋಟಾ ವೈರಸ್ ವ್ಯಾಕ್ಸಿನ್ಗೆ ಒನ್ ಡಾಲರ್ಗೆ ಇಂಡಿಯಾದಲ್ಲಿ ರೆಡಿ ಮಾಡಿದ್ರು, ಅದು ಟೆನ್ ಟ್ವೆಂಟಿ ಟೈಮ್ಸ್ ಜಾಸ್ತಿ ಹೊರಗಡೆ ಹೋದ್ರೆ.
ಕರೆಕ್ಟ್ ಕರೆಕ್ಟು. ಹೌದು.
ಸೊ ಬಡವರಿಗೆ ಯಾರಿಗೆ ಇದನ್ನ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ ಅಥವಾ ಗೌರ್ಮೆಂಟ್ ಇದನ್ನ ಪರ್ಚೇಸ್ ಮಾಡ್ಬೇಕು, ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅನ್ನೋದು ಮೊದ್ಲಿಂದ ಒಂದು ಧ್ಯೇಯ ಇಟ್ಕೊಂಡು ಈ ಕಂಪನಿಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗ್ಬೋದು ಶುರುನಲ್ಲಿ, ಬಟ್ ಸ್ಕೇಲಿಂಗ್ ಅಂತ ಏನ್ ಹೇಳ್ತೀವಿ, ಒಂದ್ಸಲ scale up of operations, suppliers ಮತ್ತೆ ಡಿಮ್ಯಾಂಡ್ಗೂ ಮ್ಯಾಚ್ ಆಯ್ತು ಅಂದ್ರೆ vaccine ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ ಮ್ಯಾನುಫ್ಯಾಕ್ಚರಿಂಗ್ ಎಟ್ ಸ್ಕೇಲ್ ಮಾಡಿದ್ರೆ.
ಹಾಂ ಸರ್ ಹಾಂ ಸರ್ ಹಾಂ sir, very true very true. ಆದರೆ ಈ ಭಾರತದಲ್ಲಿ ನೀವು ಹೇಳಿರೋ ಹಾಗೆ ಇಲ್ಲಿರೋ ಕಂಪನಿಗಳು ವರ್ಲ್ಡ್ ಕ್ಲಾಸ್ ಆರ್ ಎನ್ ಡಿಲಿ ಬಹಳ ಎಕ್ಸ್ಪರ್ಟ್ ಕಂಪನಿಗಳು, ಅದ್ರ ಬಗ್ಗೆ ಅನುಮಾನ ಯಾರಿಗೂ ಇಲ್ಲ, ಅದ್ರ ಬಗ್ಗೆ ಮಾತು ಆಡಲ್ಲ ನಾವು. ಬಟ್ ಈ corona ಬಂದು ನಮ್ಮ ದೇಶದಲ್ಲಿ ಒಂದು ಸ್ವಲ್ಪ ಈ ಆರ್ ಎನ್ ಡಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ನಮ್ಮ ದೇಶದವ್ರು ಗಮನಿಸ್ದಂಗೆ ಕಾಣಲ್ವಾ ಗಿರಿಧರ್ ಸರ್?
ಆ ಇದು ಒಳ್ಳೆ ಪ್ರಶ್ನೆ. ಆರ್ ಎನ್ ಡಿ ಎಸ್ಪೆಷಲಿ ರಿಸರ್ಚ್ಗೆ ಪ್ರಾಧಾನ್ಯತೆ ಕೊಡಬೇಕು ಅನ್ನೋದು ಈಗ ಲಾಸ್ಟ್ ನಾಲ್ಕೈದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣ್ತಾ ಇದೀವಿ.
ಹಾಂ, ಮೊದಲಷ್ಟು ಇರಲಿಲ್ಲ ಅಲ್ವಾ ಸರ್ ನಮ್ಮ ದೇಶದಲ್ಲಿ ಇದು?
ಮೊದ್ಲು ಇತ್ತು, ಬಟ್ ಅದು ಮಂದಗತಿ ಅಂತ ಹೇಳ್ಬೋದು.
ಹಾಂ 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 ಹಾಂ
ಆದ್ರೆ ಈಗ ಹೊರಗಡೆ ಇಂದ ಎಷ್ಟು ರಿಸರ್ಚ್ ಫಂಡಿಂಗ್ ಬರುತ್ತೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಾವು ಮ್ಯಾಚ್ ಮಾಡ್ತೀವಿ ಅಂತ Department of Biotechnology, Department of Science and Technology ಬಹಳಷ್ಟು ಒತ್ತು ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲಿ ತನಕ ಆಸ್ ಎ ಕೆರಿಯರ್ ರಿಸರ್ಚ್ ಅನ್ನ ತಗೋಬೇಕು ಅಂತ ಸುಮಾರು ಜನ ಮುಂದೆ ಬರಲು, ಅಲ್ಲಿ ತನಕ ರಿಸರ್ಚ್ ಕೂಡ ಮುಂದೆ ಹೋಗೋದಿಲ್ಲ.
ಟ್ರೂ.
ಈಗ ಎಲ್ಲಾ ಸ್ಕೂಲ್ ಕಾಲೇಜಲ್ಲಾಗ್ಲಿ, ಮೆಡಿಕಲ್ ಸ್ಕೂಲಲ್ಲಾಗ್ಲಿ, ಬೇರೆ ಸ್ಟ್ರೀಮ್ಸ್ ಅಲ್ಲಾಗ್ಲಿ ರಿಸರ್ಚ್ ಕೂಡ ಮಾಡ್ಬೇಕು ಅನ್ನೋದು ಮೊದ್ಲಿಂದ ಬಂತು ಅಂದ್ರೆ ಅವಾಗ ನಾವು ಕೂಡ will become the research power house of the world.
ಎಸ್,
ಈಗ ಸದ್ಯಕ್ಕೆ ನಾವು ಬರೀ ಇನ್ನೊಬ್ರಿಗೆ ಮ್ಯಾನುಫ್ಯಾಕ್ಚರ್ ಮಾಡೋ ಬದಲು ನಮ್ದೇ ಪ್ರಾಡಕ್ಟ್ ಕೂಡ ನಮ್ದೇ ಇದ್ರೆ ಏನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಆತ್ಮನಿರ್ಭರ್ ಭಾರತ ಅಂತ, ಅದು ಅದು ಆಗ್ಲಿಕ್ಕೆ ಸಾಧ್ಯ ಇದೆ.
ಹೌದು. ಹಾಂ ಸರ್,
ಇದು ಕನಸಲ್ಲ, ಇದನ್ನ ನನಸು ಮಾಡ್ಬೋದು.
true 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 well said. Thank you so much sir. News eighteen ಜೊತೆ ಮಾತಾಡೋದಕ್ಕೆ I C M R ಕಮಿಟಿಯ ಸದಸ್ಯರು ಡಾಕ್ಟರ್ ಗಿರಿಧರ್ ಬಾಬು ಅವರು. ಅಫ್ಕೋರ್ಸ್ ರಘು ಅವರು ನಮ್ಮ ಜೊತೆ ಇದ್ದಾರೆ, ಡಾಕ್ಟರ್ ಸುನೀಲ್ ಕೂಡ ಮಾತಾಡ್ತಾರೆ. ಇನ್ನೊಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀನಿ, ಕಾಯ್ತಾ ಇರಿ.